ಯಾರು ಪರ್ಮಿಷನ್ ಕೊಟ್ಟಿದ್ದು ನಿನಗೆ? ಆಫೀಸರ್ ಇಲ್ಲ ಅಂತಿದಾರಲ್ಲ ಇವಾಗ ಹೇಳಿ ಇಲ್ಲಿ. ಯಾರು ಬಿಲ್ಡಿಂಗ್ ಓನರ್ ಯಾರು? ಯಾರಪ್ಪ ಕೊಟ್ಟಿದ್ದು ನಿನಗೆ ಪರ್ಮಿಷನ್ನು? ಯಾರು ಕೊಟ್ಟಿದ್ದು? ಕಂಪ್ಲೇಂಟ್ ಮಾಡ್ಕೊ ಅಂದ್ರೆ ಮಾಡ್ಕೊ ಅಂತೀಯ ನೀನು. ದೌರ್ಜನ್ಯ ನಿಂದು. ಪಬ್ಲಿಕ್ ಕೇಳ್ತಾ ಇದ್ರೆ ನಾನು ಮಾಡ್ಕೊ ಹೋಗ್ರಿ ಕಂಪ್ಲೇಂಟು ಅಂತೀಯ ನೀನು. ಮತ್ತೇನು ಹೇಳ್ತೀರಾ ಅಂದ್ರೆ ಇನ್ಯಾರು ಹೇಳಿದ್ರು ಇವಾಗ? ಇನ್ಯಾರು ಹೇಳಿದ್ರು ನಿನಗೆ? ಯಾರು ಪರ್ಮಿಷನ್ ಕೊಟ್ಟಿದ್ದು? ಇಲ್ಲಿ ಯಾರು ಇನ್ಚಾರ್ಜು ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಲ್ಲ. ಅದು ಹೆಂಗಪ್ಪ ನೀನು ಕಟ್ ಮಾಡ್ಬಿಡ್ತೀಯ ನೀನು? ಹೆಂಗ್ ಕಟ್ ಮಾಡ್ತೀಯ ನೀನು?
ಏನು ಅಷ್ಟು ದೊಡ್ಡ ಇವ್ರ ಪ್ರಭಾವಿನ ಅವರು
ಯಾರ್ದಿದ್ ಬಿಲ್ಡಿಂಗ್ ಓನರ್ ಯಾರು ಹೇಳು?
ನೀವು ಮಾಡ್ತಾ ಇರೋದು?
ಯಾರು? ಅವಾಗಲೇ ಹೇಳ್ದಲ್ಲ ನೀನು, ದುಡ್ಡು ಕೊಟ್ಟಿದ್ದೀರಿ, ಎಲ್ಲ ಆಗಿದೆ, ಸೆಟ್ಟಿಂಗ್ ಎಲ್ಲ ಆಗಿದೆ, ನಾವು ಮಾಡ್ಕೊಂಡಿದ್ದೀವಿ, ಏನು ಮಾಡ್ಕೊಂತೀರೋ ಮಾಡ್ಕೊಳ್ಳಿ ಅಂತ ಹೇಳಿದಿರಲ್ಲ. ನಮ್ಮ ಹತ್ರ ವಿಡಿಯೋ ಎವಿಡೆನ್ಸ್ ಐತೆ, ತೋರಿಸ್ಲಾ?
ಅವ್ರು
ಮತ್ತೆ ಯಾರು ಓನರ್? ಬಿಲ್ಡಿಂಗ್ ಓನರ್ ಯಾರು? ಯಾರ ಪ್ರಭಾವಿಗಳು ಎಲ್ಲ ಇದು ಒಳಗಡೆ ಇಪ್ಪತ್ತೈದು ಮರ ಇತ್ತಂತೆ, ಅದನ್ನು ಕಡ್ದಿದ್ದೀರಾ, ಯಾವುದಕ್ಕೂ ಪರ್ಮಿಷನ್ ಇಲ್ಲ ಇಲ್ಲಿ, ಇದಕ್ಕೂ ಇಲ್ಲ, ಮರ ಕಟ್ ಮಾಡಿದ್ದೀರಾ. ಕೇಳಿದ್ರೆ ನಿಮ್ ದೌರ್ಜನ್ಯಗಳು ನಿಮ್ದು, ಪಬ್ಲಿಕ್ ಮೇಲೆನೆ ನೀವು ಮಾತಾಡೋದು.
ಅಂತ ಹೇಳ್ತಾರೆ, ಯಾರು ಮಾಡಿ ಮಾಡ್ಯಾರೋ ಗೊತ್ತಿಲ್ಲ. ನಾವು ಫಾರೆಸ್ಟ್ ಅರಣ್ಯ ಇಲಾಖೆ ಅಂತೇಳಿ ಅಂತಾರಂತ ಯಾರು ಮಾಡ್ಯಾರ
ಸಂಸ್ಥೆ ಯಾರ್ದಿದು? ಸಂಸ್ಥೆ ಮಾಲೀಕರು ಯಾರು?
ಚಂದ್ರಪ್ಪ ಅಂತೂ ಬಂದಿಲ್ಲ ಅವತ್ತು.
ಕೇಳಿದ್ರೆ ಯಾರ್ದು ಫೋನ್ ಇಲ್ಲ, ಸ್ವಿಚ್ ಆಫ್ ಅನ್ನೋದು.
ಮುಗಿತು, ನೋಡ್ಬೇಕು.
ಅವರು ತೆರೆಮರೆಯಿಂದ ಕೆಲಸ ಮಾಡಿಸ್ತಾರೆ ಸರ್. ಅವರು ಇದೇ ಕೆಲಸ ಅವ್ರದ್ದು, ಇಲ್ಲಿಗಲ್ ಕೆಲಸನೇ ಅವ್ರದ್ದು.
ಏನೋ ನಾನು ನಾನೊಬ್ನಲ್ಲ,
ಏನದು ನ್ಯಾಚುರಲ್ ಆಗಿ ಬಿದ್ದಿದ್ದು ಅದು ಮರ, ನಾವೇನು ಮಾಡಿದ್ದಲ್ಲ.
ಕಾರ್ದು ನಿಮಗೆ ಏಟಾಗಿಲ್ಲ.
ಆಯ್ತು ನಿಂದು. ಅಲ್ಲಿ ಡಿಪಾರ್ಟ್ಮೆಂಟ್ ಅವ್ರೆ ಹೇಳ್ತಿಲ್ವೇನಪ್ಪ ಮರ ಇತ್ತು ಅಂದ್ಬಿಟ್ಟು, ನೀನ್ ಮರನೇ ಇಲ್ಲ ಅಂತ ಸುಳ್ಳು ಹೇಳ್ತಿಯಲ್ಲ ನೀನು, ಎದುರುಗಡೆನೆ ಸುಳ್ಳು ಹೇಳ್ತಿಯಲ್ಲ ನೀನು.
ನಿನ್ನೆ ಮೊನ್ನೆ ಸಮೀಕ್ಷೆ ಮಾಡ್ಕೊಂಡು ಹೋಗಿದ್ದಾರೆ ಅಷ್ಟು ಬೇಗ.
ನನ್ನ ಹತ್ರ ಐತಿ, ಫೋಟೋ ತೋರ್ಸ್ಲಾ ಇಲ್ಲಿ, ತೋರ್ಸ್ಲಾ ಇವಾಗ?
ಇಲಾಖೆ ಅವ್ರು ಹೇಳ್ಬೇಕಾದ್ರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹೇಳ್ಬೇಕಾದ್ರೆ ನೀನೇ ಮರ ಬಿದ್ದೋಗಿದೆ ಅಂತ ಹೇಳೋದಕ್ಕೆ ನೀನ್ ಯಾರಪ್ಪ ನೀನು?
ರಾತ್ರಿ ರಾತ್ರಿ ಒಂದು ನೂರು ಜನ ಬಂದು ತಲ್ಬಿಟ್ರ ನೀವು?
ಬಿಲ್ಡಿಂಗ್ ಓನರ ನೀನು? ಬಿಲ್ಡಿಂಗ್ ಓನರನಯ್ಯ ನೀನು?
ಹಲೋ,
ಮತ್ತೆ ಅವರೇ ಹೇಳ್ತಾ ಇದಾರೆ ತಾನೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಹೇಳ್ತಿದ್ದಾರೆ ತಾನೆ, ಮರ ಇತ್ತು ನಾನೇ ಸಮೀಕ್ಷೆ ಮಾಡಿದೀನಿ, ನಾನು ನೋಡಿದೀನಿ ಅಂತ ಹೇಳ್ತಿದ್ದಾರೆ ತಾನೆ.
ಸಮೀಕ್ಷೆ ಮಾಡಿ ತಗೊಂಡು ಹೋಗಿದ್ದಾರೆ.
ನೀನ್ ಯಾರು? ನೀನ್ ಅದ್ ಹೆಂಗಪ್ಪ ಹೇಳ್ತೀಯ ಮರ ಇಲ್ಲ ಅಂತ? ಮರ ಇರ್ಲಿಲ್ಲ ಅಂತ ಅದ್ ಹೆಂಗ್ ಹೇಳ್ತೀಯ ನೀನು? ಕೂಲಿ ಮಾಡೋನ್ ಕೂಲಿ ಮಾಡೋನ್ ತರ ಇರ್ಬೇಕು ನೀನು. ನಿನ್ಗೆ ಯಾವನ್ ಪರ್ಮಿಷನ್ ಕೊಟ್ಟವನು?
ಹಾಂ,
ಯಾರು ಪರ್ಮಿಷನ್ ಕೊಟ್ಟಿದ್ ನಿನ್ಗೆ?
ಕರ್ಸ್ರಿ ಮತ್ತೆ ಅವ್ರನ್ನ.
ಆಟ ಆಡ್ತಾ ಇದೀಯ ನೀನು? ಪರ್ಮಿಷನ್ ಯಾರು ಕೊಟ್ಟಿದ್ ನಿನ್ಗೆ?
ಅಲ್ಲ, ಅದು ಏನು ಗೊತ್ತಾ,
ನೋಡ್ತಾನೆ ಇದೀನಿ, ನಿಂದು ಯಾಕೋ ಜಾಸ್ತಿ ಆಯ್ತು ನಿಂದು.
ಇವಾಗ ಪ್ರತಿಯೊಂದು ಮರಗಳು ಬೀಳ್ತಾ ಇದ್ದಾವಲ್ಲ, ನಾವು ಎತ್ಕೊಂಡು ಹೋಗ್ತಾ ಇಲ್ಲ, ಅಲ್ಲಲ್ಲೇ ಬೀಳ್ತಾ ಇದ್ದಾವು.
ಡಿಪಾರ್ಟ್ಮೆಂಟ್ ಅವರೇನೆ ಗೊತ್ತಿಲ್ಲ ಮರ ಇತ್ತು ಅಂತ ಹೇಳ್ತಾ ಇದಾರೆ, ನೀನ್ ಇಲ್ಲ ಅಂತ ಇಲ್ಲಿ ವಾದ ಮಾಡ್ತಾ ಇದೀಯಾ?
ಅವ್ರು ಕಟ್ ಮಾಡಿದ್ಮೇಲೆ ಎತ್ತುದಂದ್ರೆ ಏನ್ರಿ, ಅದು ಸೊಪ್ಪು ಒಣಗಬೇಕಲ್ವಾ, ಅದಕ್ಕೆ.
ಕರ್ಸೋ ಪ್ರಾಪರ್ಟಿ ಓನರ್ ಕರ್ಸೋ, ಯಾರವರು? ನಿನ್ಗೆ ಯಾರು ಇನ್ಚಾರ್ಜ್ ಕೊಟ್ಟಿದ್ದು?
ಅಲ್ಲ ಆಯ್ತು, ಈಗ ನಮ್ಮ ನಮ್ಮ ನಮ್ಮವ್ರು ಕಳಿಸ್ತೀನಿ ತಾಳಿಗ, ಅವ್ರ ನಂಬರ್ ಫೋನ್ ಮಾಡಿ, ನಂಬರ್ ಕೊಟ್ಟರೆ ನಾನು ಕಳಿಸ್ತೀನಿ.
ಕರ್ಸು.
ಟ್ರಾನ್ಸ್ಫಾರ್ಮರ್ ಕೊಡ್ತೀನಿ.
ಸರ್, ನನ್ನ ಹೆಸರು ವೆಂಕಟೇಶ್ ಅಂತ. ನಾನೊಬ್ಬ ಲಾ ಸ್ಟೂಡೆಂಟ್. ನಾನು ಇಲ್ಲಿ ಪಕ್ಕದ ನಿವಾಸಿ ಆಗಿರ್ತೀನಿ, ಒಂದ್ ಒನ್ ಸೆವೆಂಟಿ ಈಸ್ಟ್ ವಾರ್ಡ್ ಅಲ್ಲಿ. ಏನಂದ್ರೆ ಸರ್, ಇಲ್ಲಿ I K ಅನ್ನೋ ಕಂಪನಿ, I K ಅನ್ನೋ ಶಿಕ್ಷಣ ಸಂಸ್ಥೆ ಬಂದು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ತೆಂಗಿನ ಮರ ಇರುತ್ತೆ, ಆ ತೆಂಗಿನ ಮರನ ಕಟ್ ಮಾಡಿದ್ದಾರೆ. ಅದು ಇವತ್ತೇ ಆಗಿರೋ ವಿಷಯ. ಇದಕ್ಕೆ ಮುಂಚೆ ಒಂದು ಇಪ್ಪತ್ತೈದು ಮೂವತ್ತು ತೆಂಗಿನ ಮರ ಇದ್ದಿದ್ದು, ಅದನ್ನು ಇವ್ರು ಕಟ್ ಮಾಡಿದ್ದಾರೆ. ಬಟ್ ಅವಾಗ ಅದು ಆಚೆ ಬರ್ಲಿಲ್ಲ ಆ ವಿಷಯ. ಇವಾಗ ಅದು ಬಂದಿದೆ ವಿಷಯ. ಇದ್ರ ಬಗ್ಗೆ ನಾವು ಇವ್ರ ಹತ್ರ ಕಂಪ್ಲೇಂಟ್ ನೀಡಿರ್ತೀವಿ, ಅರಣ್ಯ ಇಲಾಖೆ ಹತ್ರ ಕಂಪ್ಲೇಂಟ್ ನೀಡಿದೀವಿ, ಆಮೇಲೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ನೀಡಿದೀವಿ, ಮತ್ತೆ ಬಿ ಬಿ ಎಂ ಪಿ ಕಚೇರಿ ಕಂಪ್ಲೇಂಟ್ ನೀಡಿದೀವಿ. ಬಟ್ ಯಾವ್ದು ಇನ್ನೂ ಆಕ್ಷನ್ ತಗೊಂಡಿಲ್ಲ. ಇವ್ರು ಏನಾದ್ರು ಓನರ್ ಬಂದು ಮಾತಾಡ್ತಾರ ನೋಡಿದ್ರೆ ಅವರು ಏನು ಬರ್ತಾ ಇಲ್ಲ. ಅವ್ರು ಮಾಡಿರೋ ಅನಧಿಕೃತ ಕೆಲಸಕ್ಕೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕಾಗುತ್ತೆ. ತಗೊಂಡು ಇದೇ ತರ ಅವರು ಇನ್ನು ಮುಂದೆ ಇದೇ ತರ ಯಾವ್ದು ಕೆಲಸ ಮಾಡಬಾರ್ದು, ಇದು ಅವ್ರು ಕೂಡ ಶಿಕ್ಷೆ ಬಂದ್ಬಿಟ್ಟು ಇನ್ಮೇಲೆ ಇನ್ಮೇಲೆ ಯಾರು ಅದೇ ತರ ಮಾಡಬಾರ್ದು ಅಂತೇಳಿ ಕೇಳ್ಕೊಳ್ತಾ ಇದೀವಿ ಸರ್.
ಈಗ ನೀವು ಸ್ಥಳೀಕರು ಆಗ್ರಹ ಮಾಡ್ದಂಗೆ ಈ ಸದ್ಯ ಈ ಪ್ರಾಪರ್ಟಿ ಒಳಗಡೆ ಒಂದು ಮೂವತ್ತು ಮರಗಳಿತ್ತು, ಅದಕ್ಕೂ ಯಾವುದೇ ಪರ್ಮಿಷನ್ ತಗೊಂಡಿರ್ಲಿಲ್ಲ, ಕಟ್ಟಡ ಕಟ್ಟೋದಕ್ಕೆ ಅದನ್ನ ತೆರವುಗೊಳಿಸಿದ್ರು ಅಂತ ಹೇಳಿದ್ರಿ ಅಲ್ವಾ?
ಹೌದು,
ಈಗ ಅಶೋಕ ಮರ ಒಂದು ಕಾಂಪೌಂಡ್ ಹತ್ರ ಇದ್ದಂತದ್ದು ಒಂದು ಅದ್ರ ಪ್ರಾಯ ಬಂದು ಒಂದು ಏನು ಅರೌಂಡ್ ಒಂದು twenty five ಇಯರ್ಸ್ ಏನೋ ಅದು
twenty five thirty years ಇರುತ್ತೆ.
ನಲವತ್ತು ಸರ್.
ಅಲ್ವಾ?
ನಾವು ನನ್ನ
ಇರಿ ಇರಿ ಅಲ್ಲ, ಅದು ಮರ ಇವಾಗ ಅದು ಕಡ್ದಿದ್ದಾರೆ, ಒಳಗಡೆದು ಒಂದ್ ಮರ ತೆಂಗಿನ ಮರನು ಒಂದ್ ಕಡ್ದಿದ್ದಾರೆ, ಎರಡು ಮರ ಟೋಟಲ್ ಇವಾಗ ಕಡ್ದಿರುವಂತದ್ದು.
ಹೌದು, ಎರಡು ಮರ ಕರೆದಿದ್ದಾರೆ ಸರ್. ಒಂದು ತೆಂಗಿನ ಮರಕ್ಕೆ ಮಿನಿಮಮ್ ಎಂಬತ್ತು ವರ್ಷ ಆಯಸ್ಸು ಇರುತ್ತೆ. ಅದು ಹೊಸ ಮರನೇ ಲೆಕ್ಕ ಪ್ರಕಾರ ನೋಡಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇರುತ್ತೆ. ಇವ್ರಿಗೆ ಕಡಿಯೋದಕ್ಕೆ ಯಾರು ಸರ್ ಅಧಿಕಾರ ಕೊಟ್ರು ಅಲ್ವಾ? ಅಧಿಕಾರ ಇವ್ರಿಗೆ ಯಾರು ಕೊಟ್ರು?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ರಲ್ಲ, ಏನ್ ಹೇಳಿದ್ರು ಅವ್ರು ನಿಮ್ಗೆ?
ಫಾರೆಸ್ಟ್ ಬಂದ್ ಸುಮ್ನೆ ನೋಡ್ಕೊಂಡು ಹೋದ್ರು ಅಷ್ಟೇ. ಅವರು ಅವ್ರನ್ನ ಕರೆಸ್ಬೇಕಾಗಿತ್ತು, ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕಾಗಿತ್ತು, ಅವ್ರ ಆಕ್ಷನ್ ತಗೊಂಡಿಲ್ಲ,
ಅವರು ನಮಗೆ ಕೊಟ್ಟಂತ ಮಾಹಿತಿ, ನಮ್ಮ ಮಾಧ್ಯಮ ಕೊಟ್ಟಂತ ಮಾಹಿತಿ, ಅವ್ರು ಯಾವ್ದೇ ತರದ್ದು ಪರ್ಮಿಷನ್ ಕೊಟ್ಟಿಲ್ಲ ಕಡಿಲಿಕ್ಕೆ ಅಂತ.
ಕೊಟ್ಟಿಲ್ಲ ಸರ್.
ಆಮೇಲೆ ಸೆನ್ಸಸ್ ಕೂಡ ಮಾಡಿದ್ದಾರೆ, ಮರ ಇದ್ದದ್ದು ಅವ್ರಿಗೂ ಗೊತ್ತಿದೆ, ಆರೋಗ್ಯಕರವಾಗಿ ಮರ ಇತ್ತು ಅಂತ ಕೂಡ ಹೇಳಿಕೆ ಕೊಟ್ಟಿದ್ದಾರೆ ಅಲ್ವಾ?
ಹೌದು ಹೌದು,
ಸೊ ಈಗ ಈ ಯಾರು ಇನ್ಚಾರ್ಜ್ ಯಾರಿದ್ದಾರೆ ಅವ್ರು ಯಾರು ಬರ್ತಿಲ್ಲ ಅಂತ.
ಇನ್ಚಾರ್ಜ್ ಯಾರೋ ಹರೀಶ್ ಅವ್ರ ಹೆಸರು ಅವರೇ ಹೇಳಿದ್ರು, ಬಟ್ ಅವ್ರು ಯಾವ್ದು ಕಡೆಯಿಂದ ಬರ್ತಾ ಇಲ್ಲ, ಬಂದ್ ಮಾತಾಡೋಕಾಗ್ತಿಲ್ಲ. ಪರ್ಮಿಷನ್ ಅವ್ರು ತಗೊಂಡಿದ್ರೆ ಪರ್ಮಿಷನ್ ತಗೊಂಡ್ರೆ ಬಂದ್ ಮಾತಾಡ್ಬೋದಾಗ್ತದೆ ನಮ್ಮ ಹತ್ರ. ಸೊ ಮಾತಾಡದೇ ಇರೋರು ಗೊತ್ತಾಗ್ತದೆ ಅವ್ರು ಏನೋ ಅನಧಿಕೃತ ಮಾಡಿದ್ದಾರೆ ಅಂತೇಳಿ. ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೊಳ್ಬೇಕು ಸರ್.
ಆಮೇಲೆ ಶಿಕ್ಷಣ ಸಂಸ್ಥೆ ಇಟ್ಕೊಂಡು ಈ ರೀತಿ
ಶಿಕ್ಷಣ ಸಂಸ್ಥೆಯಲ್ಲಿ ಈ ತರ ಮಾಡ್ತಾ ಇದಾರೆ, ಅವ್ರಿಗೆ ಯಾವುದೇ ಲೈಸೆನ್ಸ್ ಇರಬಾರ್ದು, ಲೈಸೆನ್ಸ್ ಕೊಡಬಾರ್ದು, ಕೊಟ್ಟಿದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ಬೇಕಾಗುತ್ತೆ ಸರ್.
ಅದೇ ನಿಮ್ಮ ಹೇಳೋ ಪ್ರಕಾರ ಶಿಕ್ಷಣ ಸಂಸ್ಥೆನ ಇಟ್ಕೊಂಡಿದ್ದಾರೆ ಇವರು, ಯಾವ್ದೇ ತರ
ಹೌದು ಸರ್, ಶಿಕ್ಷಣ ಸಂಸ್ಥೆಯವರು ಈ ತರ ಮಾಡಿದ್ರೆ ನಾಳೆ ಸ್ಟೂಡೆಂಟ್ ಗಳಿಗೆ ಏನು ಒಳ್ಳೇದು ಹೇಳ್ಕೊಡ್ತಾರೆ ಅವರು?
ಮುಂದೆ ಏನ್ ಹೇಳ್ಕೊಡ್ತಾರೆ ಅನ್ನೋದು
ಮರ ಬೆಳ್ಸಿ ಅನ್ನೋದು ಆವಾಗಿಂದ ಹೇಳ್ಕೊಡ್ತಾ ಇದಾರೆ ನಮ್ಮವ್ರಿಗೆ, ಪರಿಸರ ಉಳಿಸಿ ಅಂತ ಹೇಳ್ತಾ ಇದಾರೆ. ಇವ್ರು ಮರನ ಕಟ್ ಮಾಡಿದ್ರೆ ಇವ್ರ ಸ್ಟೂಡೆಂಟ್ ಎಲ್ಲ ಹೆಂಗ್ ಉದ್ಧಾರ ಆಗ್ತಾರೆ? ಇವ್ರು ಇಲ್ಲಿ ಮಾಡೋದನ್ನ ಆಚೆ ಅದನ್ನೇ ಮಾಡ್ತಾರೆ ಅಲ್ವಾ? ಇದು ಪರಿಸರ ಉಳ್ಸೋಕಾಗುತ್ತಾ? ಪರಿಸರ ನಾಶ ಮಾಡ್ತಾ ಇದಾರೆ. ಇಲ್ಲಿಂದನೇ ಇವ್ರು ಸ್ಟಾರ್ಟ್ ಆಗ್ತಾ ಇದೆ. ಇವ್ರಿಗೆಲ್ಲ ಇವ್ರಿಗೆ ಲೈಸೆನ್ಸ್ ಕೊಡ್ಬಾರ್ದು ಸರ್. ಅವ್ರು ಯಾರು ಅದ್ ಮಾಡಿದಾರೋ, ಅವ್ರು ಶಿಕ್ಷಣ ಅಧಿಕಾರಿ ಯಾರಿದ್ದಾರೋ, ಅವರು ಮೇನ್ ಓನರ್ ಯಾರಿದ್ದಾರೋ ಅವ್ರ ಮೇಲೆ ಆಕ್ಷನ್ ತಗೊಳ್ಬೇಕಾಗುತ್ತೆ ಸರ್. ಮತ್ತೆ ಲೈಸೆನ್ಸ್ ಕೊಡಬಾರ್ದು.
ಜಾಗ ತೋರಿಸ್ತೀರಾ ಮರದ?
ಬನ್ನಿ ಸರ್. ನೋಡಿ ಸರ್, ಇದು ಹಸಿ ಮರ ಆಯ್ತಾ?
ರಸ್ತಾನ
ಇದಕ್ಕೆ ಹೆಂಗಿದ್ರೇನೋ ಒಂದು ಆಯಸ್ಸು ಇಪ್ಪತ್ತೈದು ಮೂವತ್ತು ಇರುತ್ತೆ ಅಷ್ಟೇ.
ಮರ ಅಲ್ಲಿ ಜಾಗದಲ್ಲ
ಇಲ್ಲಿ ಇದೆ ನೋಡಿ, ಬನ್ನಿ ಸರ್ ಒಳ್ಳೆ. ಇಲ್ಲಿ ನೋಡಿ ಸರ್, ತೆಂಗಿನ ಮರನ ಕಟ್ ಮಾಡಿದ್ದಾರೆ.
ಯಾರು ಸರ್ ಇದು ಸಮೀಪನ?
ಇಲ್ಲಿ ನೋಡಿ ಸರ್, ಹಸಿಯಾಗಿ ಕ್ಲೀನ್ ಆಗಿ ಕಾಣಿಸ್ತದೆ ನೋಡಿ. ಯಾರು ಸರ್ ಇವ್ರಿಗೆಲ್ಲ ಅಧಿಕಾರ ಕೊಡ್ತಾರೆ? ಕೇಳೋರಿಲ್ವಾ ಸರ್? ಇಲ್ಲಿ ಬನ್ನಿ ಸರ್.
ಇಲ್ಲಿ ನೋಡಿ ಸರ್. ಸರ್, ಇಂಥವ್ರು ಇವ್ರು ಮಾಡೋದ್ರಿಂದ ಯಾವುದೇ ಬಂದ್ಬಿಟ್ಟು ಒಂದು ಶಿಕ್ಷಣ ಸಂಸ್ಥೆನೇ ಈ ತರ ಮಾಡಿದ್ರೆ ನಾಳೆ ಬೇರೆಯವ್ರಿಗೆಲ್ಲ ಹೆಂಗ್ ಅದು ಇದಾಗುತ್ತೆ ಸರ್?
ಫೋನ್ ಫೋನ್ ಫೋನ್
ಇಲ್ಲ, ಬೇರೆಯವ್ರಿಗೆ ನಾಳೆ ನಾಲೆಜ್ ಹೆಂಗ್ ಇವ್ರು ಉಳಿಸ್ಕೊಳ್ತಾರೆ? ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಸರ್. ಇವ್ರಂತೂ ಹಂಗ್ ಸುಮ್ನೆ ಬಿಡಬಾರ್ದು ಸರ್. ಇವ್ರ ಮೇಲೆ ಆಕ್ಷನ್ ತಗೊಂಡು ಈ ತಪ್ಪನ್ನ ನೆಕ್ಸ್ಟ್ ಇನ್ ಮುಂದೆ ಯಾರು ಮಾಡಬಾರ್ದು. ಇವ್ರ ಮೇಲೆ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡ್ಬೇಕು, ಲೈಸೆನ್ಸ್ ಕೊಡಬಾರ್ದು. ಇಂಥವ್ರಿಗೆ ತಕ್ಕ ಶಿಕ್ಷೆ ಕೊಟ್ರೇನೆ ನಾಳೆ ಇದು ತಪ್ಪನ್ನ ನೋಡಿ ನಾಳೆ ಇನ್ನೊಬ್ರು ಅದೇ ತರ ಮಾಡಲ್ಲ.
ಬ್ರಾಂಚ್ ಇಲ್ಲ.
ದುಡ್ಡು ಸಂಪಾದನೆ ಮಾಡ್ಕೋಬಹುದು, ಮರನ ಸಂಪಾದನೆ ಮಾಡಕ್ಕಾಗತ್ತಾ?
ಒಂದು ಮರನ ಕಡಿಯೋದು ಒಂದು ಜೀವನ ಇದ್ ಮಾಡೋ ತರ ಸರ್ ಲೆಕ್ಕ.
ದುಡ್ಡು ಹೆಂಗ್ ಬೇಕಾದ್ರೆ ಸಂಪಾದನೆ ಮಾಡ್ಕೋಬಹುದು, ಆ ಮರನ ಬೆಳ್ಸಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ.
ಒಂದ್ ಮರನ ಕಡ ಕಡಿಯೋದು ತುಂಬಾ ದೊಡ್ಡ ವಿಷಯ ಸರ್. ಇದನ್ನೆಲ್ಲ ಅಷ್ಟು ಸುಲಭವಾಗಿ ಬಿಡಬಾರ್ದು ಇವ್ರನ್ನ. ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು. ಅವ್ರಿಗೆ ಏನಿದೆಯೋ ಕಾನೂನು ಕ್ರಮ ತಗೊಳ್ಳೇಬೇಕು ಸರ್. ಅದಕ್ಕೆ ಯಾವ ಅಧಿಕಾರ ಬರ್ತಾರೋ ಇಲ್ವೋ ಅವರೆಲ್ಲರೂ ಬರ್ಬೇಕು, ಅದನ್ನ ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು ಸರ್.
ಅಷ್ಟಲ್ಲ ಅವ್ರ ಬ್ರದರ.
ಶಿವಶಂಕರ್ ಅಂತ. ನಾವು ಓದಿದ್ದು ಇದೇ ಸ್ಕೂಲಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರು. ಅದಕ್ಕೆ ಮುಂಚೆ ತೊಂಬತ್ತಾರಲ್ಲಿ ನಾನು ಹತ್ತನೇ ಕ್ಲಾಸ್ ಓದಿದ್ದು. ನಾನು ಒಂದು ಐದನೇ ಕ್ಲಾಸ್ ಇರುವಾಗ ಇದೆಲ್ಲ ನಾವು ಮರ ನೆಟ್ಟಿದ್ದು. ಈ ಕಾಂಪೌಂಡ್ ಸುತ್ತ ತೆಂಗಿನ ಮರ, ಆ ಕಡೆ ಸಿಲ್ವರ್ ಮರಗಳು ನೆಟ್ಟಿವಿ. ನಾವೇ ಸ್ಟೂಡೆಂಟ್ಗಳನ್ನ ಮರ ನೆಟ್ಟಿ ನಾವೇ ನೀರು ಹಾಕಿ ಬೆಳೆಸಿದ್ದು. ಏಕಾಏಕಿ ಒಂದು ನಲವತ್ತೈದರಿಂದ ಐವತ್ತು ಮರ ಇತ್ತು. ಈ ಶಿಕ್ಷಣ ಸಂಸ್ಥೆಯವರು, ಐಕ್ಯ ಶಿಕ್ಷಣ ಸಂಸ್ಥೆಯವರು ಗೊತ್ತಿಲ್ಲದೆ ಗೊತ್ತಿಲ್ಲದೆ ಎಲ್ಲ ಮರಗಳು ಕಟ್ ಮಾಡಿ ಕಟ್ ಮಾಡಿ ಥ್ರೋ ಮಾಡ್ಬಿಟ್ಟಿದ್ದಾರೆ. ಇವತ್ತು ನನ್ಗೆ ಗೊತ್ತಾಯ್ತು. ಇವತ್ತು ಮೂರು ಮರ ಕಟ್ ಮಾಡುವಾಗ ನಾವು ಬಂದು ಸ್ಪಾಟಲ್ಲಿ ಹೋಗ್ಬಿಟ್ಟು ತಿಲಕ್ ನಗರ ಪೊಲೀಸ್ಗೆ ಕಂಪ್ಲೇಂಟ್ ಮಾಡಿದ್ವಿ. ಅರಣ್ಯ ಇಲಾಖೆ ಅರಣ್ಯ ಇಲಾಖೆಗೆ ಕಂಪ್ಲೇಂಟ್ ಮಾಡಿದ್ವಿ. ಅರಣ್ಯ ಇಲಾಖೆಯವರು ಬಂದು ಹೋಗಿದ್ದಾರೆ. ಈ ಶಿಕ್ಷಣ ಸಂಸ್ಥೆ ಮೇಲೆ ಕಾನೂನು ಕ್ರಮ ಜರುಗಿಸಬೇಕಾಗಿ ವಿನಂತಿ. ಸುಮಾರು ಮರಗಳು ಇಲ್ಲಿ ಮ್ಯಾಕ್ಸಿಮಮ್ ಈ ಕಾಂಪೌಂಡ್ ಒಳಗನೆ ನೂರು ಮರ ಹತ್ರ ಕಟ್ ಮಾಡವ್ರೆ.